ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ಡೇ ಟು. ಟೈಮ್ ಆಲ್ರೆಡಿ ಇವಾಗ ಮೂರುವರೆ ಆಗಿದೆ. ಬೇಗ ಎದ್ದಿದ್ದೀವಿ ಎಲ್ಲರೂ. ನಿನ್ನೆ ಮಲ್ಕೊಂಡಾಗ ತುಂಬ ಲೇಟಾಗಿತ್ತು. ಅದಲ್ಲದೆ ತುಂಬ ನಿದ್ದೆ ಮೂಡಲ್ಲಿದ್ವಿ, ಟಯರ್ಡ್ ಮೂಡಲ್ಲಿದ್ವಿ. ನಿನ್ನೆ ಜರ್ನಿ ಮಾಡಿದ್ದೇ ಗೊತ್ತಾಗಲಿಲ್ಲ ಬೆಂಗಳೂರಿಂದ ಬೆಟ್ಟಕ್ಕೆ. ಆದ್ರೂ ಮಕ್ಕಳೆಲ್ಲ ಇದ್ದಿದ್ದರಿಂದ ಲೈನಲ್ಲಿ ನಿಂತ್ಕೊಂಡು ದರ್ಶನ ಎಲ್ಲ ಮಾಡಿ ಮುಗಿಸ್ಕೊಂಡು ರೂಮಿಗೆ ಚೆಕ್ ಇನ್ ಆಗಿ ರೆಸ್ಟ್ ಮಾ ಅಲ್ಲ ಬೆಡ್ಡಿಗೆ ಅಲರ್ಟ್ ಆಗೋವರೆಗೂ ಟೈಮ್ ಆಗಿತ್ತು. ಒಂದು ಒಂದು ಗಂಟೆ ಒಂದೂವರೆ ಸಮಥಿಂಗ್ ಆಗಿತ್ತು. ಮೂರು ಅವರ್ ಅಷ್ಟೇ ಟೈಮ್ ಸಿಕ್ಕಿದ್ದು ಮಲ್ಕೊಳ್ಳೋದಕ್ಕೆ, ರೆಸ್ಟ್ ಮಾಡಲಿಕ್ಕೆ. ಬಟ್ ಆದರೂ ನಿದ್ದೆ ಆಗಿಲ್ಲ. ಸೊ ನೋಡ್ತಿರ್ಬೋದು, ಆಲ್ರೆಡಿ ಎದ್ದು ಫ್ರೆಶ್ ಅಪ್ ಆಗೋದಕ್ಕೆ ನಿಂತಿದ್ದೀವಿ. ಈಗ ಊಟಿಗೆ ಹೊರಡಬೇಕು. ಬೇಗ ಹೊರಟಷ್ಟು ನಮಗೆ ಒಳ್ಳೆಯದು, ಇಲ್ಲಾಂದರೆ ಇಡೀ ದಿನ ಜರ್ನಿನಲ್ಲೇ ಕಳೆದ್ರೆ ನಮಗೆ ಪ್ಲೇಸಸ್ ಕವರ್ ಮಾಡೋದಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಬೇಗ ಎದ್ದಿದ್ದೀವಿ. ಸೊ ನೋಡ್ಬೋದು, ತುಂಬ ಚಳಿ ಇದೆ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ನನಗೆ ಅದಕ್ಕೆ ನಿನ್ನೆ ವೀಡಿಯೋ ಕೂಡ ಕಂಪ್ಲೀಟ್ ಮಾಡೋದಕ್ಕೂ ಆಗಲಿಲ್ಲ, ಎಂಡ್ ಮಾಡಲಿಕ್ಕೂ ಆಗಲಿಲ್ಲ. Anyway, welcome back our YouTube channel.
ಸಮಯ ಈಗ ಐದು ಗಂಟೆ. ನಾವು ಬೆಟ್ಟದಿಂದ ಡೈರೆಕ್ಟು ಊಟಿಗೆ ಹೊರಟಿದ್ವಿ. ಅಲ್ಲಿಂದನೇ ಏನೂ ರೆಡಿ ಆಗಕ್ಕೆ ಹೋಗಲಿಲ್ಲ, ಹಾಗೆ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಹೊರಟಿದ್ದಿದ್ದು ಅಷ್ಟೇ. ಇನ್ನು ಆನ್ the way ಎಲ್ಲಾದರೂ ತಿಂಡಿಗೆ ಅಂತ ನಿಲ್ಲಿಸಿದಾಗ ಅಲ್ಲಿ ಯಾವುದಾದ್ರೂ ಹೋಟೆಲಲ್ಲಿ ಪರ್ಮಿಷನ್ ತೊಗೊಂಡು ರೆಡಿಯಾಗಿ ಹೋಗೋಣ ಅಂತ ಹೇಳಿ ಹಾಗೆ ಹೊರಟಿದ್ವಿ. ಊಟಿನಲ್ಲಿ ನಾವು ಹೋಮ್ ಸ್ಟೇ ಬುಕ್ ಮಾಡಿದ್ವಿ. ಆದರೆ ನಾವು ಆನ್ the way ಹೋಗ್ತಾ ಇದ್ದಿದ್ದಂಥ ಪ್ಲೇಸಸ್ಗೂ ಹೋಮ್ ಸ್ಟೇಗೂ ಎರಡು ಅವರ್ ಜರ್ನಿ ಡಿಸ್ಟೆನ್ಸ್ ಇತ್ತು. ಸೊ ನಾವು ಡೈರೆಕ್ಟು ಹೋಮ್ ಸ್ಟೇಗೆ ಹೋಗಿ ರೆಡಿಯಾಗಿ ಮತ್ತೆ ಹಿಂದಕ್ಕೆ ಎರಡು ಅವರ್ ಬರಬೇಕಾಗತ್ತೆ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಬೇಡ, ಪ್ಲೇಸಸ್ನ ನೋಡಿಕೊಂಡೇ ಲಾಸ್ಟಿಗೆ ಹೋಮ್ ಸ್ಟೇಗೆ ಹೋಗೋಣ ಅಂದ್ಕೊಂಡು ಹೊರಟ್ವಿ. ಇಲ್ಲಿ ನನ್ನ ಮಗಳು ಎಕ್ಸ್ಪ್ರೆಷನ್ ನೋಡಿ, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಅಮ್ಮ ಗೊಂಬೆ ರೂಮಲ್ಲೇ ಐತೆ ಅಂತ. ಯಾಕಂದರೆ ನಾನು ನೈಟು ಅವ್ರಿಗೆ ಕೃಷ್ಣಂದು ಒಂದು ಗೊಂಬೆ ಕೊಡಿಸಿದ್ದೆ. ನೈಟ್ ಮಲ್ಕೋಬೇಕಾದ್ರೂ ಕೂಡ ಅದನ್ನು ಬಿಟ್ಟಿರಲಿಲ್ಲ, ಹಿಡ್ಕೊಂಡು ಮಲ್ಕೊಂಡಿದ್ರು. ಬೆಳಿಗ್ಗೆ ಅವ್ರನ್ನ ಎತ್ಕೊಂಡು ಬರೋ ಗಡಿಬಿಡಿನಲ್ಲಿ ಆ ಗೊಂಬೆ ಕೆಳಗೆ ಬಿದ್ದೋಗ್ಬಿಟ್ಟಿದೆ. ಆ ಕ್ಷಣಕ್ಕೆ ನಮ್ಗೆ ಅದು ಗೊತ್ತಾಗಿಲ್ಲ. ಬಸ್ಸಿಗೆ ಬಂದ ಮೇಲೆ ಹೇಳ್ತಿದ್ದಾರೆ, ಅಮ್ಮ ಗೊಂಬೆ ರೂಮಲ್ಲೇ ಐತೆ ಅಂತ. ಆದರೆ ನಾವು ರೂಮ್ ಚೆಕ್ಔಟ್ ಎಲ್ಲ ಮಾಡಿ ಕೀ ಕೊಡೋಕ್ಕೆ ಅಂತ ನಮ್ಮ ಮನೆಯವ್ರು ಆಲ್ರೆಡಿ ಹೋಗಿದ್ದರು. ಇನ್ನು ಮತ್ತೆ ನಾನು ಕೀ ಬೇಕು ಒಂದು ಗೊಂಬೆಗೋಸ್ಕರ ಈಸ್ಕೊಂಡು ಬನ್ನಿ ಅಂತಂದರೆ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೋ ಏನೋ ಅಂತ ಟೆನ್ಷನ್ ಆಗಿ ಬೇಡ ಬೇರೆ ಕೊಡಿಸ್ತೀನಿ ಬಿಡಮ್ಮ ಅಂತ ಹೇಳಿ ಬಂದುಬಿಟ್ಟೆ. ನಮಗೆ ಒಂದು ಸಮಾಧಾನ ಏನು ಅಂತಂದರೆ, ಏನಾದರೂ ಒಂದು ಮಿಸ್ ಆದಾಗ ಅಥವಾ ನೋಡಿದಾಗ ಅದು ಬೇಡಮ್ಮ ಬೇರೆ ಕೊಡಿಸ್ತೀನಿ, ಅದು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಮಗಳು ಕ್ರ್ಯಾಂಕಿ ಮಾಡಲ್ಲ. ಅದೊಂದು ನಮಗೆ ತುಂಬ ಸಮಾಧಾನ ಅಂತ ಹೇಳ್ಬೋದು. ಸೊ ಅವರು ಕೂಡ ಹಾಗೆ ಬೇಕೇ ಬೇಕು ಕೊಡಿಸ್ಲೇಬೇಕು ಅಂತ ಏನೂ ಹಠ ಮಾಡಲಿಲ್ಲ. ಇನ್ನು ನಾವು ಆನ್ the way Gundlupet ಹತ್ರ ತಿಂಡಿಗೆ ಅಂತ ಬ್ರೇಕ್ ತೊಗೊಂಡಿದ್ವಿ. ಅಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ನಾವು ಮುಂದೆ ಹೋಗಿದ್ದು ಬಂಡೀಪುರ ಹತ್ರ. ಅಲ್ಲಿ ಗಾಡಿ ಚೆಕಿಂಗ್ ಎಲ್ಲ ನಡೀತಾ ಇತ್ತು. ಬಂಡೀಪುರ ಮೇಲೆ ನಾವು ಹೋಗಬೇಕು ಅಂತಂದರೆ ಎಂಟ್ರಿನಲ್ಲೇ ಚೆಕಿಂಗ್ ನಡೆಯುತ್ತೆ.
ಅಲ್ಲಿ ನೋಡು ಚಿನ್ನಮ್ಮ ಆನೆ.
ಪ್ಲಾಸ್ಟಿಕ್ಸ್ ಎಲ್ಲ ಏನೂ ತೊಗೊಂಡು ಹೋಗೋ ಹಾಗಿಲ್ಲ. ಅಂದರೆ ಪ್ಲಾಸ್ಟಿಕ್ ಕವರ್ಗಳಾಗಿರ್ಬೋದು, ಪ್ಯಾಕೆಟ್ಗಳಾಗಿರ್ಬೋದು, ಏನೂ ತೊಗೊಂಡು ಹೋಗೋ ಹಾಗಿಲ್ಲ. ಅದೇ ಕೂಡ ಚೆಕಿಂಗ್ ನಡೀತಾ ಇರ ನಡೀತಾ ಇತ್ತು. ನಾವು ಔಟ್ ಆಫ್ ಸ್ಟೇಟಲ್ಲಿ ಇದ್ದೀವಿ ಅನ್ನೋ ವ್ಯತ್ಯಾಸ ನಮಗೆಲ್ಲೂ ಕೂಡ ಕಾಣಿಸ್ಲಿಲ್ಲ. ಮಾತಾಡೋ ಭಾಷೆನಲ್ಲಾಗಿರ್ಬೋದು, ಊಟದಲ್ಲಾಗಿರ್ಬೋದು, ನಮಗೆ ಅಂಥ ವ್ಯತ್ಯಾಸ ಏನು ಅಂತ ಅನ್ನಿಸ್ಲಿಲ್ಲ. ಎಲ್ಲ ನಾರ್ಮಲಾಗೇ ಇತ್ತು, ನಮಗೆ ಅಡ್ಜಸ್ಟಬಲ್ ಆಗೇ ಇತ್ತು. ಯಾಕಂದರೆ ವೀಡಿಯೋದಲ್ಲಿ ನೋಡ್ತಿರ್ಬೋದು, ನಮ್ಮ ಕೆಂಪಸ್ಸು ಎಲ್ಲಂದರಲ್ಲಿ ರಾರಾಜಿಸ್ತಾ ಇತ್ತು. ಸೊ ಅದನ್ನು ನಾನು ಕೂಡ ಚೆಂದ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ವಾತಾವರಣದ ವ್ಯತ್ಯಾಸ ಅಂತೂ ಬಂಡೀಪುರದಿಂದನೇ ಸ್ಟಾರ್ಟ್ ಆಗುತ್ತೆ. ತುಂಬ ಮಳೆ ಸ್ಟಾರ್ಟ್ ಆಯಿತು. ಅದಲ್ಲದೆ ಮಂಜು ಮಂಜು ಥರ ಅಂತ ಅನಿಸೋದು, ಹಾಗೆ ತುಂಬ ಚಳಿ, ಬೆಚ್ಚಗಿರಬೇಕು ಅಂತ ಅನಿಸೋದು ಬಂಡೀಪುರದಿಂದನೇ ಸ್ಟಾರ್ಟ್ ಆಗುತ್ತೆ. ಇನ್ನು ಇಲ್ಲಿ ನೋಡ್ತಿರ್ಬೋದು ನೀಲಗಿರಿ ಬೆಟ್ಟಗಳು. ಇದು ಪಶ್ಚಿಮ ಘಟ್ಟದ ಒಂದು ಭಾಗ ಅಂತಲೇ ಹೇಳ್ಬೋದು. ಇದು ಪೂರ್ವ ಘಟ್ಟಕ್ಕೆ ಸಂಧಿಸುವಂಥ ಒಂದು ಪ್ರದೇಶ. ಅಂದರೆ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಏನು ಘಟ್ಟಗಳು ಬರುತ್ತೆ, ಅದು ಸಂಧಿಸುವಂಥ ಒಂದು ಪ್ರದೇಶ ಅಂತಲೇ ಹೇಳ್ಬೋದು. ಇದು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಮೂರು ರಾಜ್ಯಗಳನ್ನು ತ್ರಿಕೋನ ಸಂಧಿಯಲ್ಲಿ ಸಂಧಿಸುವಂಥ ಒಂದು ಪ್ರದೇಶ. ಇದರಲ್ಲಿ ಏನಿಲ್ಲ ಅಂದ್ರೂ ಕನಿಷ್ಠ ಇಪ್ಪತ್ನಾಲ್ಕು ನೀಲಗಿರಿ ಪರ್ವತ ಶಿಖರಗಳನ್ನು ನಾವು ನೋಡ್ಬೋದು. ಅದು ಸುಮಾರು ಎರಡು ಸಾವಿರ ಮೀಟರ್ಗಳಷ್ಟು ಎತ್ತರದಲ್ಲಿರೋದನ್ನು ಕೂಡ ನಾವು ನೋಡ್ಬೋದು. ಅದು ಅದರಲ್ಲಿ ಅತಿ ಎತ್ತರವಾಗಿರುವಂಥದ್ದು ಬೆಟ್ಟ ಯಾವುದು ಅಂತಂದರೆ ದೊಡ್ಡ ಬೆಟ್ಟ. ಇದು ಈ ಬೆಟ್ಟಕ್ಕೂ ಕೂಡ ನಾವು ಲಾಸ್ಟಲ್ಲಿ ವಿಸಿಟ್ ಮಾಡಿದ್ದೀವಿ. ಎರಡು ಸಾವಿರದ ಆರುನೂರ ಮೂವತ್ತೇಳು ಮೀಟರ್ಗಳಷ್ಟು ಇದು ಎತ್ತರದಲ್ಲಿದೆ. ಅದಲ್ಲದೆ ಭಾರತದ ಸಂರಕ್ಷಿತ ಜೈವಿಕ ನಿಕ್ಷೇಪಗಳಲ್ಲಿ ಒಂದು ಅಂತ ಕೂಡ ಈ ಪ್ಲೇಸು ಮಾನ್ಯತೆಯನ್ನು ಪಡ್ಕೊಂಡಿರುವಂಥದ್ದು. ಈ ಎತ್ತರವಾದ ಬೆಟ್ಟಗಳಲ್ಲಿ ಬರುವಂಥದ್ದು ಸುತ್ತಮುತ್ತ ದೊಡ್ಡ ಬೆಟ್ಟ ಸುತ್ತಮುತ್ತ ನೋಡ್ಬೋದು. ಕೊಲಾರಿ ಬೆಟ್ಟ, ಎಕುಬ, ಕಟ್ಟದಾಡು, ಕುತ್ಕುಡಿ, ದೇವಶಾಲ ಮತ್ತು ಹುಲಿಕಲ್ ದುರ್ಗ ಮತ್ತು ಕುನೂರು ಬೆಟ್ಟ ಅಂತ ಸುತ್ತಮುತ್ತನೇ ಬರುತ್ತೆ. ನಾವು ದೊಡ್ಡ ಬೆಟ್ಟ ಮತ್ತು ಕುನೂರು ಬೆಟ್ಟ ಈ ಸರೌಂಡಿಂಗ್ಸಲ್ಲೇ ನಾವು ಹೋಗಿ ಬಂದಂಥದ್ದು. ಈ ಬೆಟ್ಟಗಳಲ್ಲಿ ತುಂಬ ಆವರಿಸ್ಕೊಂಡಿರೋದು ಏನಂತಂದರೆ ನೀಲಿ ಬಣ್ಣದ ಕುರುಂಜಿ ಹೂಗಳು ಸುತ್ತ ನೋಡ್ಬೋದು ನಾವು. ಅದು ನಾನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಸೊ ಆ ನೀಲಗಿರಿ ಹೂಗಳಿಂದನೇ ಇದಕ್ಕೆ ನೀಲಗಿರಿ ಬೆಟ್ಟಗಳು ಅಂತ ಹೆಸರು ಬಂದಿರುವಂಥದ್ದು. ಇದರಲ್ಲಿ ತುಂಬ ಟೀ ಮತ್ತು ಕಾಫಿ ಎಸ್ಟೇಟ್ಗಳನ್ನ, ತೋಟಗಳನ್ನ ನೋಡ್ಬೋದು. ಕಾಫಿ ಕಮ್ಮಿ, ಟೀ ತೋಟಗಳೇ ಜಾಸ್ತಿ ಇರುವಂಥದ್ದು. ನಾವು ಕೂಡ ಅಲ್ಲಿ ಸ್ವಲ್ಪ ಫೋಟೋಶೂಟ್ ಎಲ್ಲ ಆಯಿತು. ಸೊ ಅದು ಕೂಡ ನೋಡ್ಬೋದು ನೀವು ಶಾರ್ಟ್ಸ್ ವೀಡಿಯೋಗಳಲ್ಲಿ. ಇನ್ನು ಈ ನೀಲಗಿರಿ ಮರಗಳು ಅಷ್ಟೇ ಒಂದಕ್ಕೊಂದು ಡಿಸ್ಟೆನ್ಸಲ್ಲಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತಂದರೆ, ಯಾರೋ ಬಂದು ಅದಕ್ಕೆ ನೀರು ಹಾಕಿ, ಗೊಬ್ಬರ ಹಾಕಿ, ಮಣ್ಣು ಹಾಕಿ ನೆಟ್ಟು ಬೆಳೆಸಿದಾರೇನೋ ಅನ್ನೋ ಥರ ನಮಗೆ ಭಾಸ ಆಗುತ್ತೆ. ಬಟ್ ಅದು ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು.
ಸರ್ಕಾರ ಕೂಡ ನಾವು ಪ್ರೈವೇಟಾಗಿ ನೀಲಗಿರಿ ಮರಗಳನ್ನು ಬೆಳೆಸೋ ಹಾಗಿಲ್ಲ ಅಂತ ಕೂಡ ಆದೇಶವನ್ನು ಹೊರಡಿಸಿರುತ್ತೆ. ಏನಕ್ಕೆ ಅಂತಂದರೆ ಅದು ಭೂಮಿಯ ಮೇಲ್ ಮೇಲ್ಮುಖವಾಗಿ ಎಷ್ಟು ಹೈಟ್ ಬೆಳೆಯುತ್ತೋ ಭೂಮಿ ಒಳಗಡೆ ಕೂಡ ಅದ್ರ ಬೇರು ಅಷ್ಟೇ ಆಳವಾಗಿ ಹೋಗುತ್ತೆ. ಅದರಿಂದ ಅಂತರ್ಜಲ ಮಟ್ಟ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ನೀಲಗಿರಿ ಮರಗಳನ್ನು ನಾವು ಪ್ರೈವೇಟಾಗಿ ಬೆಳೆಸೋ ಹಾಗಿಲ್ಲ ಅಂತ ಕೂಡ ಆದೇಶವನ್ನು ಹೊರಡಿಸಿರುವಂಥದ್ದು. ಇನ್ನು ಈ ಕೆಲವೊಂದು ಬುಕ್ಸ್ಗಳಲ್ಲಿ ನಾವು ಓದಿರ್ತೀವಿ, ಈ ಕಾಡಿನ ಸಮೃದ್ಧಿ ಹೇಗಿರುತ್ತೆ ಅಂತಂದರೆ ಸೂರ್ಯನ ಕಿರಣಗಳು ಕೂಡ ಭೂಮಿಯನ್ನು ತಾಕಲ್ಲ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿರೋದನ್ನ ನಾವು ಕೆಲವೊಂದು ಬುಕ್ಸ್ಗಳಲ್ಲಿ ನಾವು ನೋಡಿರ್ತೀವಿ. ಸೊ ಅದು ಇಲ್ಲಿ ಅನುಭವಕ್ಕೆ ಬರುತ್ತೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ಮರಗಳ ದಟ್ಟಣೆ ಹೇಗಿತ್ತು ಅಂತಂದರೆ ನಿಜವಾಗ್ಲೂ ಹಾಗೇ ಇತ್ತು. ಸೂರ್ಯನ ಬೆಳಕು ಭೂಮಿಗೆ ಬರೋಕ್ಕೆ ಬಿಡಲ್ವೇನೋ ಅನ್ನೋ ಮಟ್ಟಕ್ಕೆ ಒಂದಕ್ಕೊಂದು ಒಂದಕ್ಕೊಂದು ಅಂಟ್ಕೊಂಡು ಜೋಡಿಸ್ಕೊಂಡು ಇತ್ತು. ಅದು ಇಲ್ಲಿ ಹಿ ಮನೆ ಮಳೆ ಇಬ್ಬನಿಗಳಾಗಿರ್ಬೋದು, ಈ ಮಂಜು ಮಂಜು ಕವ್ಕೊಂಡಿರೋದನ್ನು ನೋಡಿದಾಗ್ಲೇ ನಿಮ್ಗೊಂದು ಅಂದಾಜು ಸಿಗುತ್ತೆ. ಸೊ ಅದು ನೇರವಾಗಿ ಅನುಭವ ತಗೊಂಡಾಗ ಇನ್ನೂ ಚೆನ್ನಾಗಿ ಕ್ಲಿಯರ್ ಆಗತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಇದು ಮೂರು ಸ್ಟೇಟ್ಗಳನ್ನು ಸಂಧಿಸೋದ್ರಿಂದ ಐದು ಸಾವಿರ ಚದರ ಕಿಲೋಮೀಟರ್ಗಿಂತನೂ ಜಾಸ್ತಿ ಹರಡ್ಕೊಂಡಿದೆ ಅಂತಲೇ ಹೇಳಲಾಗತ್ತೆ. ಭಾರತದ ಮೊದಲ ಮತ್ತು ಅಗ್ರಗಣ್ಯ ಜೀವಗೋಳ ಮೀಸಲು ಪ್ರದೇಶಗಳಲ್ಲಿ ಇದು ಫಸ್ಟ್ ಲಿಸ್ಟಲ್ಲಿ ಬರುತ್ತೆ. ಇದರಲ್ಲಿ ನನಗೆ ತುಂಬ ನೆನಪಾಗಿ ನೆನಪಲ್ಲಿ ಉಳಿಯುವಂಥದ್ದು ಏನೇನು ಅಂತಂದರೆ ಮುದುಮಲೈ, ನಾಗರಹೊಳೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಏನಿದೆ ನೆನಪಿಗೆ ಬರುತ್ತೆ. ಇನ್ನೂ ಇದ್ದಾವೆ, ಬಟ್ ನನಗೆ ಗೊತ್ತಿರುವಂಥದ್ದು ಮತ್ತು ನೆನಪಲ್ಲಿರುವಂಥದ್ದು ಈ ಮೂರು ರಾಷ್ಟ್ರೀಯ ಉದ್ಯಾನವನಗಳು. ಬಂಡೀಪುರ ಗೊತ್ತೇ ಇದೆ, ಹುಲಿ ಜಾಸ್ತಿ ಇರುವಂಥ ಒಂದು ಪ್ರದೇಶ ಅಂತ. ಅದಲ್ಲದೆ ಇದರಲ್ಲಿ ಏಷ್ಯನ್ ಆನೆ ಮತ್ತು ಚಿರತೆ, ಸಿಂಹಬಾಲದ ಮಕಾಕ್ನಂಥ ಒಂದು ಕೆಲವೊಂದು ಅನಿಮಲ್ಸ್ಗಳಿದೆ ಅನ್ನೋದು ಕೂಡ ಅಲ್ಲಿ ನಾವು ನೋಡ್ಬೋದು. ಅದು ಕೆಲವೊಂದು ಫೋಟೋಸ್ಗಳನ್ನೂ ಕೂಡ ನಾನಿಲ್ಲಿ ಆ್ಯಡ್ ಮಾಡಿರ್ತೀನಿ. ನಿಜ ಹೇಳಬೇಕು ಅಂತಂದರೆ ನಾವು ಇದನ್ನು ವೀಡಿಯೋದಲ್ಲಿ ನೋಡಿದಾಗ ಅಷ್ಟೇನು ಗೊತ್ತಾಗಲ್ಲ, ನೇರವಾಗಿ ನೋಡಿದಾಗ ಅದನ್ನು ಅನ್ ಅನುಭವಕ್ಕೆ ತಗೊಂಡಾಗ್ಲೇ ನಮಗೆ ಅದರ ಅದ್ಭುತ ವಿಸ್ಮಯ ಏನಿದೆ ಅನ್ನೋದು ನಮಗೆ ಗೊತ್ತಾಗುವಂಥದ್ದು. ಪ್ರಕೃತಿನ ವರ್ಣನೆ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ. ಯಾಕಂದರೆ ಪದಗಳು ಸಾಕಾಗಲ್ಲ, ವಾಕ್ಯ ರಚನೆಗಳು ಅಷ್ಟು ಎಷ್ಟು ಹೇಳಿದ್ರೂ ಕಮ್ಮಿ ಅಂತಲೇ ಅನಿಸುತ್ತೆ. ಹಾಗಾಗಿ ನಾವು ಎಷ್ಟೇ ವರ್ಣನೆ ಮಾಡಿದ್ರೂ ಅದು ಕಮ್ಮಿಯೇ. ಇನ್ನು ನಾವು ಮುಂದೆ ಹೋಗಿದ್ದು ಇದು ವಾಟರ್ ಬೋಟಿಂಗಿಗೆ. ಇದು ಒಂದು ಡ್ಯಾಮ್ನ ಬ್ಯಾಕ್ ವಾಟರು. ಇದರಲ್ಲಿ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಬೋಟಲ್ಲಿ ನಾವೇನು ಪೆಡಲ್ ಮಾಡುವಂಥದ್ದಾಗಲಿ ಅಥವಾ ಕೈಯಲ್ಲಿ ತಳ್ಳುವಂಥದ್ದಾಗಲಿ ಏನೂ ಇರಲ್ಲ, ಅವರೇ ಕರ್ಕೊಂಡು ಹೋಗುವಂಥದ್ದು. ಬಟ್ ವ್ಯೂ ಮಾತ್ರ ನಿಜವಾಗ್ಲೂ ಏನೂ ಕಾಣಿಸ್ತಿರ್ಲಿಲ್ಲ, ಮುಂದೆ ಏನಿದೆ ಅನ್ನೋದು ಕೂಡ ಕಾಣಿಸ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ವ್ಯೂವು. ನಾವು ಹೋದಾಗ ಮಳೆ ಇರಲಿಲ್ಲ, ನಾವು ಬಂದು ಊಟಕ್ಕೆ ಅಂತ ಕೂತ್ಕೊಂಡ್ವಿ, ಆವಾಗ ಮಳೆ ಸ್ಟಾರ್ಟ್ ಆಗಿದ್ದದು. ಸೊ ಅದನ್ನು ಕೂಡ ಇಲ್ಲಿ ನೋಡ್ಬೋದು.
ನಿಜವಾಗ್ಲೂ ಮಳೆ ಏನಾದರೂ ನಾವು ಹೋದಾಗ ಬಂದಿದ್ದಿದ್ದರೆ ನಾವು ಇಷ್ಟೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗ್ತಿರಲಿಲ್ಲ. ಬೋಟಿಂಗಲ್ಲಿ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ನಮಗೆ ಅಲ್ಲಿ ಟೈಮ್ ಕೊಟ್ಟಿದ್ದಿದ್ದು. ಬೆ ಮಳೆ ಏನಾದರೂ ಬಂದಿದ್ದರೆ ನಾವು ನಿಜವಾಗ್ಲೂ ಬೇಗನೆ ಎಕ್ಸಿಟ್ ಆಗ್ತಿದ್ವಿ. ಯಾಕಂದರೆ ಮಕ್ಕಳಿದ್ದಿದ್ದರಿಂದ ಎಲ್ಲಿ ನೆನ್ಕೊತಾರೋ ಅನ್ನೋ ಕಾರಣಕ್ಕೆ ನಾವು ಅಷ್ಟು ವ್ಯೂನ ನಾವು ನಿಜ ನೀಟಾಗಿ ನೋಡೋಕ್ಕೂ ಆಗ್ತಿರಲಿಲ್ಲ, ಅಷ್ಟು ಟೈಮ್ನ ನಾವು ಕಳೆಯೋಕ್ಕೂ ಆಗ್ತಿರಲಿಲ್ಲ. ಬಟ್ ನಮಗೆ ನೇಚರ್ ಕೂಡ ತುಂಬ ಕೋಪ್ರೇಟ್ ಮಾಡ್ತು ಅಂತಲೇ ಹೇಳ್ಬೋದು. ಇನ್ನು ಈ ಬ್ಯಾಕ್ ವಾಟರ್ ಯಾಕೆ ಅಷ್ಟೊಂದು ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಅಂದರೆ, ಸ್ಟಾರ್ಟಿಂಗಲ್ಲಿ ನೀವು ನೋಡ್ಬೋದು, ಎರಡು ಬೆಟ್ಟಗಳ ಮಧ್ಯೆ ನದಿ ಹರ್ಕೊಂಡು ಬರ್ತಿರೋ ಥರ ಫೀಲ್ ಕೊಡುತ್ತೆ. ಅಕ್ಕಪಕ್ಕ ಮರಗಳಿದೆ, ಮಧ್ಯ ನದಿ ಎಂಟ್ರಿ ತಗೋತಿದೆಯೇನೋ ಅಂತ ಅನಿಸುತ್ತೆ. ಅದು ಒಂದು ಕಡೆ ಅಲ್ಲ, ಸುಮಾರು ಒಂದು ನಾಲ್ಕೈದು ಕಡೆ ಆ ಥರ ಎಂಟ್ರಿ ಇದೆ. ಅಂದರೆ ಇದು ಒಂದೇ ನದಿ ಒಂದೇ ನದಿ ಆ ಥರ ಡಿವೈಡ್ ಆಗಿರೋದಾ ಅಥವಾ ನಾಲ್ಕೈದು ನದಿಗಳು ಒಂದೊಂದು ಕಡೆಯಿಂದ ಬರ್ತಿರೋದಾ ಅನ್ನೋ ಥರ ನಮಗೆ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ಇದನ್ನು ನಾವು ನೇರವಾಗಿ ನೋಡಿದಾಗ್ಲೇ ಅದು ಗೊತ್ತಾಗೋದು. ವಿಡಿಯೋದಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗತ್ತೆ ಅಂತ ಅಂದ್ಕೊತೀನಿ. ಮುಂದಿನ ದಿನಗಳಲ್ಲಿ ಯಾರಾದರೂ ಭೇಟಿ ಕೊಟ್ಟರೆ ಅಥವಾ ಈಗಾಗಲೇ ಭೇಟಿ ಕೊಟ್ಟಿರೋರು ಯಾರಾದರೂ ಆ ಥರ ವ್ಯೂ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ?
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು. ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು, ಜೀವನ ಸಾಗದು. ಲೋಕದಲ್ಲಿ ಗಂಡು ಹೆಣ್ಣಿಗಾಸರೆ.
ಹಾಂ, ಫೈನಲಿ ಇದು ಮುಗಿಸ್ಕೊಂಡು ನಾವು ಹೊರಟಿದ್ದು ಶೂಟಿಂಗ್ ಸ್ಪಾಟಿಗೆ. ಸುಮಾರು ಮೂವಿಗಳ ಸಾಂಗ್ಸಲ್ಲಿ, ಸೀನ್ಗಳಲ್ಲಿ ನೋಡಿರ್ತೀರ ಈ ಪ್ಲೇಸ್ನ. ನನ್ನ ಮಗಳನ್ನೆಲ್ಲ, ಈ ಪ್ಲೇಸ್ನ. ಇದು ಶೂಟಿಂಗ್ ಸ್ಪಾಟು. ಸುಮಾರು ಮೂವಿಗಳಲ್ಲಿ ನೋಡಿರ್ಬೋದು. ಯಾವುದಾದ್ರೂ ಒಂದು ಮೂವಿ ನೆನಪು ಬಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನನಗಂತೂ ಯಾವ ಮೂವಿನೂ ನೆನಪಾಗಲಿಲ್ಲ. ಅಂದರೆ ಕೆಲವೊಂದು ಸಾಂಗ್ಸ್ಗಳಲ್ಲಿ ನಾವು ನೋಡ್ಬೋದು. ಸಮ್ಮರಲ್ಲಿ ಶೂಟ್ ಮಾಡ್ಬೋದು, ವಿಂಟರ್ ಸೀಸನ್ನಲ್ಲಾಗಿರ್ಬೋದು, ರೈನಿ ಸೀಸನ್ನಲ್ಲಾಗಿರ್ಬೋದು ಶೂಟ್ ಮಾಡೋದಕ್ಕೆ ಖಂಡಿತವಾಗ್ಲೂ ಆಗಲ್ಲ ಅಂತ ನನ್ನ ಅನಿಸಿಕೆ. ಬಹುಶಃ ಮಾಡಿದರೆ ನನಗೆ ಗೊತ್ತಿಲ್ಲ, ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂತಂದರೆ ಇಲ್ಲಿ ಆ್ಯಕ್ಚುಲಿ ಇವಾಗ ವೆಹಿಕಲ್ ಜಾಮ್ ಆಗಿದೆ. ಸೊ ಹಂಗಾಗಿ ನಾವು ಇನ್ನೂ ಅಲ್ಲಿ ಮೇಲ್ಗಡೆ ಹೋಗಿಲ್ಲ. ನೋಡ್ತಿರ್ಬೋದು, ಅಲ್ಲಿ ಕೆಲವರು ಹೋಗ್ತಿರುವಂಥದ್ದು ಕಾಣಿಸ್ತಿದೆ. ಇನ್ನು ನಾವು ಮೇಲ್ಗಡೆ ಹೋದಾಗ, ಹೋಗೋದೇನೋ ಹೋದ್ವಿ, ಫುಲ್ ಮೇಲ್ಗಡೆ ಹೋಗ್ತಾ ಹೋಗ್ತಾ ನಮಗೆ ಉಸಿರಾಡೋದಕ್ಕೆ ಆಗ್ತಾ ಇರಲಿಲ್ಲ, ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತಾಯಿತ್ತು. ಇನ್ನು ನನ್ನ ಮಗಳಂತೂ ಕೇಳೋಂಗೆ ಇಲ್ಲ, ತೂರ್ಕೊಂಡು ಬೇರೆ ಹೋಗ್ತಾ ಇದ್ಲು. ಆ ಗಾಳಿ ಬೀಸ್ತಾ ಇದ್ದಕ್ಕೂ ಅದಕ್ಕೂ ತುಂಬ ತೂರ್ಕೊಂಡು ಹೋಗ್ತಾ ಇದ್ಲು. ನಾನು ನಮ್ಮ ಮನೆಯವರು ಅವಳನ್ನೇ ಹಿಡ್ಕೊಳ್ಳೋದೇ ಆಗಿತ್ತು. ನಮ್ಗೆ ಅದಕ್ಕೆ ಇಲ್ಲಿ ಜಾಸ್ತಿ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾವು ಬೇಗನೆ ಕೆಳಗಡೆ ಬಂದುಬಿಟ್ವಿ. ನೀವು ಮುಗಿಸ್ಕೊಂಡು ಬನ್ನಿ, ನಾವು ಕೆಳಗಡೆ ವೆಯ್ಟ್ ಮಾಡ್ತಿರ್ತೀವಿ ಅಂತ ಹೇಳಿ ಅವ್ರಿಗೆಲ್ಲ ಹೇಳಿಬಿಟ್ಟು ಬಂದ್ವಿ. ಯಾಕಂದರೆ ಅಲ್ಲಿ ಮಳೆ ಕೂಡ ಬರ್ತಾಯಿತ್ತು, ಜೊತೆಗೆ ತುಂಬ ಗಾಳಿ ಬೀಸ್ತಾಯಿತ್ತು. ನಮಗೇನೆ ಅಲ್ಲಿ ಆಗ್ತಾ ಇರಲಿಲ್ಲ ನಿಂತ್ಕೊಳ್ಳಿಕ್ಕೆ, ತುಂಬ ಚಳಿ ಆಗ್ತಾಯಿತ್ತು. ನಮ್ಮ ಜರ್ಕಿನ್ನು ಟೊಪ್ಪಿಗಳೆಲ್ಲ ಸಪೋರ್ಟ್ ಮಾಡ್ತಿರಲಿಲ್ಲ, ಇನ್ನೂ ಒಂದು ಎರಡು ಮೂರು ಬೇಕು ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ನಾವಲ್ಲಿ ಜಾಸ್ತಿ ಹೊತ್ತು ಸಮಯ ಕಳೆಯೋದಕ್ಕಾಗಲಿಲ್ಲ.
ಚಳಿ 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 ಚಳಿ.
ಎಲ್ಲರೂ ಫೋಟೋ ಶೂಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಅಪ್ಪ ಮಕ್ಕಳು.
ಅಲ್ಲಿ ಏನು ಅಂತ ನೋಡುವಂಥದ್ದು ಏನೂ ಇಲ್ಲ ಅಂತಲೂ ಅನ್ನ ಅನ್ನಿಸ್ತು ನನಗೆ. ಯಾಕಂದರೆ ಅಷ್ಟೇ ಅಲ್ಲಿ ಒಂದೆರಡು ವೀಡಿಯೋ ಶೂಟ್ ಮಾಡ್ಕೋಬೋದು, ಒಂದು ಸ್ವಲ್ಪ ಫೋಟೋ ತೊಗೋಬೋದು. ಅಷ್ಟೊಂದು ಇಂಟ್ರೆಸ್ಟಿಂಗ್ ಅಂತ ಏನು ಅನ್ನಿಸ್ಲಿಲ್ಲ. ಹಾಗಾಗಿ ನಾವು ನೋಡಿಕೊಂಡು ಸ್ವಲ್ಪ ಬೇಗನೆ ಕೆಳಗೆ ಬಂದುಬಿಟ್ವಿ. ಇನ್ನು ನಮ್ಮ ಚಿನ್ನಮ್ಮ ಅಲ್ಲಿ ಇಳೀತಿದ್ದಂಗೆ ನಿದ್ದೆಗೆ ಹೋಗ್ಬಿಟ್ಟಿದ್ರು. ಯಾಕೆಂದರೆ ಅವಳಿಗೆ ಸ್ವಲ್ಪ ನಂದು ನಮ್ಮ ಮನೆಯವ್ರದ್ದೆಲ್ಲ ಫ್ಲವರ್ಸ್ ಎಲ್ಲ ಹಾಕಿ ಬೆಚ್ಚಗಿರಿಸಿದ್ವಿ. ಅದಾದಮೇಲೆ ನೀವೆಲ್ಲ ಮುಗಿಸ್ಕೊಂಡು ಬನ್ನಿ, ನಾವು ಕೆಳಗಡೆ ಹೋಗಿರ್ತೀವಿ ಅಂತ ಅಂದ್ಬಿಟ್ಟು ನಾವು ಕೆಳಗಡೆ ಬಂದುಬಿಟ್ವಿ. ಅಲ್ಲಿ ಇನ್ನೊಂದು ಏನಂತಂದರೆ, ನಾನು ಒರ್ಜಿನಲ್ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಯಾಕಲ್ಲಿ ವಾಯ್ಸ್ ಕೊಟ್ಟು ಮಾತಾಡೋದಕ್ಕೆ ಆಗ್ತಿಲ್ಲ ಅಂತಂದರೆ, ನೋಡ್ಬೋದು ತುಂಬ ಅಂದರೆ ತುಂಬ ಗಾಳಿ ಬೀಸ್ತಿರುತ್ತೆ. ನಾನು ಏನು ಮಾತಾಡಿದ್ರೂ ಅಲ್ಲಿ ಕ್ಲಿಯರಾಗಿ ಕೇಳಿಸಲ್ಲ. ಹಾಗಾಗಿ ಇಲ್ಲಿ ನಾನು ಮತ್ತೊಮ್ಮೆ ವಾಯ್ಸ್ ಕೊಡ್ತಾ ಇರೋದು ಅಷ್ಟೇ. ಇನ್ನು ಇವು ಅಲ್ಲಿ ಸ್ವಲ್ಪ ಹಸ್ರಾಗಿ ಎಲ್ಲ ಹರಡ್ಕೊಂಡಿರೋದ್ರಿಂದ, ಗ್ರೀನರಿ ಥರ ಕಾಣಿಸೋದ್ರಿಂದ ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ಫೋಟೋಶೂಟ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಿರ್ಬೋದು ವೆಹಿಕಲ್ಸ್ ಎಲ್ಲ ಎಷ್ಟು ಜಾಮ್ ಆಗಿದೆ ಅಂತ. ಅಲ್ಲಿ ಯಾವ ಥರ ಆಗ್ಬಿಟ್ಟಿತ್ತು ಅಂತಂದರೆ ತುಂಬ ಕೆಸರು ಗದ್ದೆ ಥರ ಆಗ್ಬಿಟ್ಟಿತ್ತು. ವೆಹಿಕಲ್ಸ್ ಎಲ್ಲ ಬ್ರೇಕ್ ಹಾಕಿ ನಿಲ್ಲಿಸಿದ್ರು ಕೂಡ ಕಂಟ್ರೋಲ್ಗೆ ಸಿಗ್ತಾ ಇರಲಿಲ್ಲ. ಅಷ್ಟು ಇಳಿಮುಖ ಇರೋ ಕಡೆ ಎಲ್ಲ ಜಾರ್ಕೊಂಡು ವೆಹಿಕಲ್ಸ್ ಹೋಗ್ತಾ ಇತ್ತು. ಟೈರ್ಗಳು ಸಪೋರ್ಟ್ ಮಾಡಲ್ಲ ಒಂದೊಂದು ಅಂತ ಕೂಡ ನಮ್ಮ ಡ್ರೈವರ್ ಹೇಳ್ತಾ ಇದ್ದರು. ಹಾಗಾಗಿ ಅಲ್ಲೆಲ್ಲ ತುಂಬಾ ಜಾಮ್ ಆಗಿತ್ತು ವೆಹಿಕಲ್ಸು. ಇನ್ನು ಅದೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಕರ್ನಾಟಕ ಸಿರಿ ತೋಟಗಾರಿಕೆ ಗಾರ್ಡನ್ ಏನಿದೆ ಇಲ್ಲಿಗೆ ಬಂದ್ವಿ. ಇದು ಊಟಿ ಮೇಯ್ನ್ ಸಿಟಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಫರ್ನ್ ಬೆಟ್ಟ ಅಂತ ಒಂದು ಬರುತ್ತೆ. ಸೊ ಅಲ್ಲಿ ಇದನ್ನು ಕ್ರಿಯೇಟ್ ಮಾಡಿರುವಂಥದ್ದು.
ಓಕೆ, ಫೈನಲಿ ಇವತ್ತು ಒಂದು ಮೂರು ಪ್ಲೇಸ್ನ ಕವರ್ ಮಾಡಿದ್ದೀವಿ. ಇಲ್ಲೊಂದು ಸ್ವಲ್ಪ ಮಾತಾಡೋ ಹಾಗಿದೆ, ಯಾಕಂದರೆ ಅಷ್ಟೇನು ಗಾಳಿ ಇಲ್ಲ, ಮತ್ತು ಸೌಂಡ್ ಡಿಸ್ಟರ್ಬೆನ್ಸ್ ಕೂಡ ಇಲ್ಲ, ಹಾಗಾಗಿ ಮಾತಾಡ್ಬೋದು. ಇವತ್ತು ಒಂದು ಮೂರು ಪ್ಲೇಸ್ನ ನಾವು ಕವರ್ ಮಾಡಿದ್ದೀವಿ. ಒಂದು ಬೋಟ್ ಹೌಸು, ಸೊ ಮತ್ತು ಶೂಟಿಂಗ್ ಸ್ಪಾಟು, ಮತ್ತು ಇದೊಂದು ಏನು ಗಾರ್ಡನ್ ಇದೆ. ಈ ಗಾರ್ಡನ್ ಎಲ್ಲರೂ ಚಳೀಲಿ ನಡುಗ್ತಾ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ಬರೋ ಮೂಡ್ ಇರಲಿಲ್ಲ, ಆದರೆ ಇನ್ನೂ ಟೈಮ್ ಇತ್ತಲ್ಲ, ಇನ್ನೂ ಸ್ವಲ್ಪ ಇಲ್ಲೆಲ್ಲ ಸ್ವಲ್ಪ ಕವರ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಕರ್ನಾಟಕ ಸಿರಿ ತೋಟಗಾರಿಕೆ ಉದ್ಯಾನ ಅಂತಂದರೆ ಏನು ಈ ಗಾರ್ಡನ್ ಇದೆ, ಇದು ಮೂವತ್ತೆಂಟು ಎಕರೆ ವಿಸ್ತೀರ್ಣದಲ್ಲಿ ಹರಡ್ಕೊಂಡಿರುವಂಥ ಗಿರಿಧಾಮಗಳಲ್ಲೇ ಅತ್ಯಂತ ದೊಡ್ಡದಾದ ಒಂದು ಪಾರ್ಕ್ ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂಥದ್ದು. ಇದನ್ನು ಕರ್ನಾಟಕ ತೋಟಗಾರಿಕಾ ಇಲಾಖೆ ತನ್ನ ಸುಪರ್ದಿಗೆ ತಗೊಂಡಿರುವಂಥದ್ದು. ಮೂಲತಃ ಈ ಉದ್ಯಾನ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಮೈಸೂರಿನ ಮಾಜಿ ರಾಜರಿಂದ ಕರ್ನಾಟಕ ಸರ್ಕಾರಕ್ಕೆ ಉಡುಗೊರೆಯಾಗಿ ಕೊಟ್ಟಿದ್ದು ಅಂತ ಹೇಳ್ತಾರೆ. ಅಂದರೆ ಈ ಔಟ್ ಆಫ್ ಸ್ಟೇಟಲ್ಲಿ ಇದ್ದರೂ ಕೂಡ ಈ ಒಂದು ಗಾರ್ಡನ್ ಏನಿದೆ ಇದು ನಮ್ಮ ನಮಗೆ ಸೇರಿದ್ದು ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಹತ್ತು ವರ್ಷಗಳ ಅಭಿವೃದ್ಧಿ ಮತ್ತು ವರ್ಧನೆಯ ನಂತರ ಇದನ್ನು ಅಂತಿಮವಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಾರ್ವಜನಿಕರಿಗೆ ಹೋಗುವಂಥ ಪರ್ಮಿಷನ್ನ ಕೊಡೋ, ಅಂದರೆ ನಾವು ನೋಡೋದಕ್ಕೆ ಪರ್ಮಿಷನ್ನ ಕೊಡ್ತಾರೆ. ಇದರಲ್ಲಿ ಗುಲಾಬಿ garden, Italian garden, tea garden, ಮತ್ತು ಮೇಜ್ ಗಾರ್ಡನ್ನು, ಆರ್ಕಿಡ್ ಗಾರ್ಡನ್ನು, ಟೋಪಿಯರಿ ಗಾರ್ಡನ್ನು ಮತ್ತು ಗಿಡಮೂಲಿಕೆಗಳ ಒಂದು ವಿಭಾಗ ಅಂತ ಬರುತ್ತೆ. ಸೊ ಅದು ಎಲ್ಲ ಒಂದು ಇದರಲ್ಲಿ ಬರುವಂಥ ಸೆಕ್ಷನ್ಗಳು ಅದನ್ನೆಲ್ಲವೂ ಕೂಡ ನಾವಿಲ್ಲಿ ನೋಡ್ಬೋದು. ಅದಲ್ಲದೆ ಇದರಲ್ಲಿ ಪ್ರತಿ ಚಳಿಗಾಲದಲ್ಲಿ ಹೂಗಳದ್ದು ಮತ್ತು ಯಾವ್ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳಿದೆ ಅನ್ನೋದನ್ನು ಕೂಡ ಇದರಲ್ಲಿ ಎಕ್ಸಿಬಿಷನ್ ಕೂಡ ಮಾಡ್ತಾರೆ. ಈ ಲಾಲ್ಬಾಗ್ ಮತ್ತು ಲಾಲ್ಬಾಗಲ್ಲಿ ಯಾವ ರೀತಿ ಫ್ಲವರ್ ಶೋ ನಡೆಯುತ್ತೆ, ಸೊ ಅದೇ ರೀತಿ ಇಲ್ಲಿ ಪ್ರತಿ ಚಳಿಗಾಲದಲ್ಲೂ ಕೂಡ ಇಲ್ಲಿ ಪ್ರದರ್ಶನವನ್ನು ನೀಡಲಾಗತ್ತೆ. ಬಟ್ ಇಲ್ಲಿ ನಾವು ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋದಕ್ಕಾಗಲಿಲ್ಲ, ಏಕೆಂದರೆ ನಾವು ಹೋದಾಗ ಸುಮಾರು ಒಂದು ಐದು ಗಂಟೆ ಏನೋ ಆಗೋಗ್ಬಿಟ್ಟಿತ್ತು. ರೂಮ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಇನ್ನೂ ಟೈಮ್ ಇದೆಯಲ್ಲ, ಇದು ಒಂದನ್ನಾದರೂ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದಷ್ಟೇ. ಕಂಪ್ಲೀಟಾಗಿ ನಾವು ನೋಡೋಕ್ಕಾಗಲಿಲ್ಲ, ಸುಮ್ಮನೆ ಅಲ್ಲಲ್ಲೇ ಸ್ವಲ್ಪ ಹೋಗಿ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬಂದ್ವಿ ಅಷ್ಟೇ. ಕಂಪ್ಲೀಟಾಗಿ ನೋಡೋದಕ್ಕಾಗಲಿಲ್ಲ, ಕತ್ತಲೆ ಕೂಡ ಆಗ್ತಾಯಿತ್ತು. ಲೈಟಿಂಗ್ಸ್ ಎಲ್ಲ ಮಾಡ್ತಾರೆ ಕತ್ತಲೆ ಆದಮೇಲೆ, ಬಟ್ ನಮ್ಗೆ ಅಷ್ಟ್ರಲ್ಲಿ ಆಗಲೇ ಸಾಕು ಹೋಗೋಣ ಅನ್ನೋಂಗೆ ಆಗ್ಬಿಟ್ಟಿತ್ತು. ತುಂಬ ಹಸ್ವಾಗಿತ್ತು, ಅದು ಅದೇ ಮೇಯ್ನ್ ರೀಸನ್ ಅಂತ ಹೇಳ್ಬೋದು. ಅದಕ್ಕೆ ಸರಿ ಹೋಗೋಣ ಅಂತ ಹೇಳಿ ನಾವು ಹೊರಟಿದ್ದು. ಬಟ್ ಯಾವುದಾದ್ರೂ ಒಂದು ಸಾಂಗ್ ಶೂಟಲ್ಲೋ ಅಥವಾ ಯಾವುದಾದ್ರೂ ಮೂವಿಗಳಲ್ಲಿ ನೀವು ಇದನ್ನು ನೋಡಿರ್ಬೋದು ಅಂತ ಅಂದ್ಕೊತೀನಿ. ಸೊ ನೋಡಿದರೆ ಇದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಆಗಲೇ ಹೇಳ್ದಾಗೆ ತುಂಬಾ ಹಸಿವಾಗಿತ್ತು, ಅದಕ್ಕೆ ಆನ್ the way ಹೋಗಬೇಕಾದ್ರೇ ಊಟ ಮಾಡಿಕೊಂಡು ಹೋಮ್ ಸ್ಟೇಗೆ ಹೋದ್ವಿ. ಇನ್ನು ಇದಾಗಿತ್ತು ನಮ್ಮ ಎರಡನೇ ದಿನ ನಮ್ಮ ಟ್ರಿಪ್ ಹೇಗಿತ್ತು ಅನ್ನೋದನ್ನು ನನಗೆ ಎಷ್ಟು ಗೊತ್ತಿತ್ತೋ ಅಷ್ಟು ಮಾಹಿತಿ ಮುಖಾಂತರ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನ. ಮತ್ತೆ ಮುಂದಿನ ವೀಡಿಯೋದಲ್ಲಿ ನಮ್ಮ ಮೂರನೇ ದಿನ ಹೇಗಿತ್ತು, ಏನೇನು ಮಾಡಿದ್ವಿ ಅಂತ ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
One, two.
One two three One two three four.
ಈಗ ಹಿಂಗೆ. ಏಯ್, ಹಿಂಗಲ್ಲೋ, ಜಸ್ಟ್ ಇಷ್ಟೇ.